Hello everyone, welcome to Divya vlogs. ಇವತ್ತು ಸಂಜೆ ಸುಮಾರು ಏಳು ಗಂಟೆ ಅಷ್ಟೊತ್ತಿಗೆ ನಾನು ಅಡುಗೆ ಮನೆಗೆ ಬರ್ತಾಯಿದ್ದೀನಿ. ಡಿನ್ನರ್ಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಮಧ್ಯಾಹ್ನಕ್ಕೆ ನಾನು ರೈಸ್ ಮಾಡಿದ್ದೆ, ಹಾಗೆ ರಾತ್ರಿ ಮತ್ತೆ ರೈಸ್ ತಿನ್ನೋದು ಬೇಡ, ಹಾಗಾಗಿ ಅದನ್ನೇ ಬಳಸ್ಕೊಂಡು ಎಲ್ಲ ತರಕಾರಿಗಳನ್ನೆಲ್ಲ ಹಾಕ್ಕೊಂಡು ಒಂದು thalipattu ಅಥವಾ ರೊಟ್ಟಿ ರೀತಿಯಾಗಿ ಮಾಡ್ಕೊಳ್ಳೋಣ ಅಂತ ಬಂದೆ. ಈ ರೀತಿ ಮಾಡೋದ್ರಿಂದ ತರಕಾರಿ ಕೂಡ ಮಗಳಿಗೂ ಕೂಡ ತಿನ್ನಿಸ್ದಾಗತ್ತೆ ಅಂತ ಹೇಳಿ. ಹಾಗೆ ನಾನಿಲ್ಲಿ ಮೊದಲಿಗೆ ಏನು ಮಾಡ್ತೀನಿ, ಕ್ಯಾರೆಟು ಮತ್ತು ಈರುಳ್ಳಿಯನ್ನು ಈ ಚಾಪರ್ ಮೂಲಕ ಸಣ್ಣಗೆ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಟೊಮೆಟೊ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಅದನ್ನು ಕೂಡ ಸಣ್ಣಗೆ ಹೆಚ್ಚಿಟ್ಕೊಂಡೆ. ಇದಾದಮೇಲೆ ಉಳಿದಿರುವಂಥ ಅನ್ನ ಏನಿತ್ತು ಅದನ್ನು ತೊಗೊಂಡು ಒಂದು ಮಿಕ್ಸರ್ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ನುಣ್ಣಗೆ ನಾನು ರುಬ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡು ರುಬ್ಕೊಂಡ್ರೆ ಒಳ್ಳೆಯದು, ಇಲ್ಲದಿದ್ದರೆ ತುಂಬ ನೀರಾಗಿ ಬಂದುಬಿಟ್ರೆ ಚೆನ್ನಾಗಾಗಲ್ಲ. ಈಗ ನಾನು ಎಲ್ಲ ತರಕಾರಿಗಳನ್ನೆಲ್ಲ ಹೆಚ್ಕೊಂಡಿದ್ನಲ್ಲ ಅದನ್ನೆಲ್ಲ ಒಟ್ಟಿಗೆ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ರುಬ್ಕೊಂಡಿದ್ನಲ್ಲ ಆ ಒಂದು ಅನ್ನವನ್ನು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅನ್ನವನ್ನು ಸೇರಿಸೋದ್ರಿಂದ ನಮಗೆ ಮೇಲಿನಿಂದ ಹಿಟ್ಟು ಕಡಿಮೆ ಸಾಕಾಗತ್ತೆ, ಹಾಗೆ ಅನ್ನವನ್ನು ಯೂಸ್ ಮಾಡಿದಾಗೂ ಆಗತ್ತೆ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಸೇರಿಸ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಮ್ಮೆ ನೀಟಾಗಿ ಇದನ್ನು ಹೀಗೆ ಕೈಯಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಫಸ್ಟಿಗೆ ಕೈಯಲ್ಲಿ ಕಲಿಸ್ಕೊಂಡಿದ್ದಾದ ನಂತರ ಮೇಲಿನಿಂದ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ನಿಧಾನಕ್ಕೆ ಹಾಕ್ಕೊಳ್ತಾ ಈ ರೀತಿಯಾದ ಒಂದು ಕನ್ಸಿಸ್ಟೆನ್ಸಿ ಇರುವಂಥ ಒಂದು ಹಿಟ್ಟನ್ನು ರೆಡಿ ಮಾಡಿಕೊಂಡೆ. ಅದಾದಮೇಲೆ ನಾನು ಇಲ್ಲಿ ತೆಂಗಿನಕಾಯಿ ತುರಿದಿದ್ದಿರಲಿಲ್ಲ, ಹಾಗಾಗಿ ಇಲ್ಲೊಂದು ತೆಂಗಿನಕಾಯಿಯನ್ನು ಒಡ್ಕೊಂಡಿದ್ದಾಯಿತು. ನಂತರ ಇವತ್ತು ತುರಿಯೋಕ್ಕೆ ಬೋರ್ ಬರ್ತಾಯಿತ್ತು ಅಂಥೇಳಿ ಜಸ್ಟ್ ಹಾಗೆ ಇಲ್ಲಿ ಚಾಕುವಲ್ಲೇ ಕೆತ್ತುತ್ತಾ ಇದ್ದೀನಿ. ಎಲ್ಲ ತೆಂಗಿನಕಾಯಿಯನ್ನು ಕೆತ್ಕೊಂಡಿದ್ದಾಯಿತು. ನಂತರ ಇದನ್ನು ನಾನು ಹೀಗೇ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತೀನಿ. ತೆಂಗಿನಕಾಯಿಯನ್ನು ಹೆಚ್ಚುತ್ತಾ ಹೆಚ್ಚುತ್ತಾ ನಾನು ಕೂಡ ಸುಮಾರು ತಿಂದುಬಿಟ್ಟೆ ಇಲ್ಲಿ. ಇದಾದಮೇಲೆ ಇದನ್ನೆಲ್ಲ ಒಂದು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಎರಡು ಎಸಲಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ, ಒಂದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ಕೊಂಡು ಇದಿಷ್ಟನ್ನು ರುಬ್ಕೊಳ್ತೀನಿ ಒಂದು ಸಲ. ಅದಾದಮೇಲೆ ಮಧ್ಯಂತರದಲ್ಲಿ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ರೆ ಈ ಒಂದು ಚಟ್ನಿಯನ್ನು ರೆಡಿ ಮಾಡಿಕೊಂಡೆ. ಸೊ ಕಾಯಿ ಚಟ್ನಿ ಇವಾಗ ರೆಡಿ ಆಯಿತು. ನೆಕ್ಸ್ಟು ನಾನಿಲ್ಲಿ ಹಿಟ್ಟನ್ನು ಮಾಡ್ಕೊಂಡಿದ್ನಲ್ಲ, ಇವಾಗ ನಾನು ಕಾವಲಿಯನ್ನು ಇಡ್ತಾ ಇದ್ದೀನಿ. ಸೊ ಕಾವಲಿ ಬಿಸಿ ಆಗುವಷ್ಟರಲ್ಲಿ ನಂದು ಕೊಬ್ಬರಿ ಎಣ್ಣೆ ಖರ್ಚಾಗಿತ್ತು, ಸೊ ಅದನ್ನು ಕೂಡ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಈ ಕೊಬ್ಬರಿ ಎಣ್ಣೆಯನ್ನೇ ಹಾಕಿ ನಾನಿಲ್ಲಿ ಈ thaalipattuನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪ ಅಥವಾ ನಾರ್ಮಲ್ ಎಣ್ಣೆ ಕೂಡ ಬಳಸಬಹುದು. ಈಗ ನೋಡಿ, ಕೈಗೆ ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿಯಾಗಿ ಒಂದು ಬಟರ್ ಪೇಪರ್ ಮೇಲೆ ತಟ್ತಾ ಇದ್ದೀನಿ. ಬಟರ್ ಪೇಪರ್ ತೊಗೊಂಡ್ರೆ ತುಂಬಾ ಅನುಕೂಲ, ಈಸಿಯಾಗಿ ನಾವು ಕಾವಲಿ ಮೇಲೆ ಡೈರೆಕ್ಟಾಗಿ ಹಾಕ್ಕೊಳ್ ಹಾಕ್ಕೊಳ್ಬಹುದು. ಹಾಗಾಗಿ ನಾನಂತೂ ಬಟರ್ ಪೇಪರ್ನೇ ಪ್ರಿಫರ್ ಮಾಡ್ತೀನಿ. ತುಂಬಾ ಈಸಿ ಮತ್ತು ಬೇಗ ಆಗತ್ತೆ ಸಹ.
ಸೊ ನೋಡಿ, ಈ ಥರ ನಾನು ತಟ್ಕೊಂಡಿದ್ದಾಯಿತು. ಇನ್ನೂ ದೊಡ್ಡಕ್ಕೆ ಬೇಕಾದರೂ ತಟ್ಬೋದು. ಹಾಗೆ ನಾನಿಲ್ಲಿ ಸ್ವಲ್ಪ ದಪ್ಪಗೆ ತಟ್ಕೊಂಡಿದ್ದೀನಿ. ನಂತರ ಒಂದು ಮೂರರಿಂದ ನಾಲ್ಕು ಹೋಲ್ಸನ್ನು ಈ ರೀತಿಯಾಗಿ ಮಾಡಿಬಿಟ್ಟು ಇದನ್ನು ಇದೇ ರೀತಿಯಾಗಿ ತೊಗೊಂಡು ಕಾವಲಿ ಮೇಲೆ ಹಾಕ್ಕೊಳ್ಬೇಕು. ಕಾವಲಿ ಮೇಲೆ ಹಾಕ್ಕೊಂಡಿದ್ದಾದ ನಂತರ ನಿಧಾನಕ್ಕೆ ಸ್ವಲ್ಪ ಅದು ಏನೋ ಡ್ರೈ ಆಗ್ತಿದೆ ಅಂತ ಅನ್ಸಿದ ಮೇಲೆ ನಿಧಾನಕ್ಕೆ ಬಟರ್ ಪೇಪರನ್ನು ಎತ್ಕೊಂಡಿದ್ದಾಯಿತು. ಇದಾದಮೇಲೆ ಆ ತೂತುಗಳಿಗೆಲ್ಲ ಈ ರೀತಿಯಾಗಿ ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಕೊಬ್ಬರಿ ಎಣ್ಣೆ ತೂತುಗಳಿಗೂ ಅಲ್ಲದೆ ಸುತ್ತಲೂ ಒಂದ್ಸರಿ ಹಾಕ್ಕೊಂಡ್ರೆ ಎತ್ತಬೇಕಾದ್ರೆ ನಮಗೆ ಈಸಿಯಾಗಿ ಬರುತ್ತೆ. ಸೊ ಈ ರೀತಿಯಾಗಿ ಸುತ್ತಲೂ ಒಂಚೂರು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಈಗ ನಾನಿಲ್ಲಿ ಗೋಧಿ ಹಿಟ್ಟನ್ನು ಬಳಸಿ ಮೇಲಿನಿಂದ ಹಿಟ್ಟು ಹಾಕ್ಕೊಂಡಲ್ಲ, ಅದು ಗೋಧಿ ಹಿಟ್ಟಾಗಿತ್ತು. ನೀವು ಬೇಕಾದರೆ ಮೈದಾ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಕೂಡ ಬಳಸ್ಬೋದು. ಎರಡೂ ಕಡೆಗೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ರುಚಿ ರುಚಿಯಾದ thalipattu ತಿನ್ನೋದಕ್ಕೆ ರೆಡಿ ಇದೆ. ನನ್ನ ಮಗಳಿಗಂತೂ ಇದು ತುಂಬಾ ಇಷ್ಟ ಆಯಿತು. ನೀವು ಕೂಡ ಯಾವತ್ತಾದರೂ ಟ್ರೈ ಮಾಡಿ ಹಾಗೆ ಹೇಗಿತ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.